ಕೂಡಲೇ ಕೇಪಣ ಕಾದಿಲ್ಲ ಕೇಪಣ ಕಾದಿಲ್ಲ ಅಂದ್ರೆ ಹೋಗಿ ನೀರಾಗಿಟ್ರೆ ಅದ್ಯಾಂಗ ಕಾಯ್ತೈತೆ? ಅದೇನ್ ಮಾತಾಡವ?
ಹಾ
ಏಟಿನ ಮೇಲೆ ಏಟು ಏಟಿನ ಮೇಲೆ ಹಾಕಿ ಬೆಂಕಿ ಆಗಿಟ್ರೆ ಇದು ತೊದರ ಬಗ್ಗೆ ಇದು ಕೆಬ್ಬಣ ಯಾವಾಗ ಕಾಯ್ತೈತಿ? ಬರೀ ಸುಮ್ಮನೆ ಮಾಡಿ ಕಾದಿಲ್ಲ ಅಂದ್ರೆ ಯಾವಾಗ ಕಾಯ್ತೈತ್ರಿ ಇದ?
ಇಲ್ಲ.
ಡಾಮ್ರಾಟ ಮಾಡೋರು ಹೆಂಗ್ ಕೂತಾರತ್ತ.
ಹ್ಮ್
ನೀ ಹೆಂಗ್ ಕೂತಿಯಪ್ಪ ನೋಡು ನೀನೆ.
ಇವ್ರು ಹಲ್ಗಿ ಮದಾರ್ಸಿ ಅವ್ರು ಇವ್ರು
ನೋಡಿ ಹಿಂಗ್ ಕುದಿರ್ತಾರ ನೋಡು. ಹಿಂಗ್ ಮಾಡ್ಬೇಡಿಲ್ಲ, ಹಿಂಗ್ ಹಿಂಗ್ ಮಾಡ್ಕೊಂಡು ಅವ ಮಾಸ್ತರ ಬರ್ತಾನ.
ಹುತ್ತಾಗೇನೆ ಒಟ್ಟ ಇವ್ರು ನೋಡಿ.
ನಮ್ದು ಏನಿಲ್ಲ, ಏಕ ಮಾರ ದೋ ತುಕಡ ನಾವು.
ಹೌದು, ದೋ ತುಕಡ ಕುಚ್ ಬಿ ನೈ ಪಂಚಿಸ್ ತುಕಡ.
ಹ ಜಗದ್ಗುರು ರೇವಣ ಸಿದ್ದೇಶ್ವರ
ಹೌದು
ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು.
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದಪ್ಪ ಹೌದಾ.
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿ ಗೌಡರ ಮಗನಿಗೆ ಗುರುವನಾಗಿ
ಹೌದು
ಸೀಗೆ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು,
ಹೊಡೆದು ಹೊಡೆದು
ದೈತ್ಯ ಕ್ವಾನೇಸುರನ ಹೊಡೆದು ಕ್ವಾನಗನೂರು ಮಠ ಕರೆಸಿದ ಎಂಬ ಕಲಿಯುಗದ ಜನಕ ಕರೆ ದೇವರಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ
ವಿಜಯಪುರ ಜಿಲ್ಲೆಯ
ಇಂಡಿ ತಾಲೂಕಿನ, ಈಗ ನೂತನ ಚರ್ಚಾ ತಾಲೂಕಾಗ್ಯದ, ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ ಸಿದ್ಧ ಬೀರಣ್ಣ ದೇವರ ಪವಿತ್ರ ಪಾದಕ್ಕೂ ಕೂಡ ಪಡಬಟ್ಟು
ಹೌದಪ್ಪ ಹೌದು ಆಗ್ಯದಲ್ರಿಪ್ಪ. ಹೌದಾ. ಬಡಮಟ್ಟು
ವೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯರಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆಲೆದು ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನ ಮೂಲ ಮತ, ಮೂಲ ಮತವನ್ನ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿನ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗುಣಿಸಿರ್ತಕ್ಕಂಥ
ನೆನೆದು ಬೆಳೆಸಿ ಯಾರಿಪ್ಪ ನಮ್ಮಪ್ಪ?
ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಪಡಬಟ್ಟು
ಬಡಮಟ್ಟು.
ಇಲ್ಲ. ಅವನ್ ಚಿಂತೆ ಐತೇಳ್ರಿ, ನೀವೆಲ್ಲ ರಂಗ್ ಮಾಡಿಬಿಡ್ತಿರ್ತಾರೆ ಬಸ್ನಾಗ ಯಾರು ಹತ್ಸೋದಿಲ್ಲ, ನಾನು ಊರಿಗೆ ಹೆಂಗ ಹೋಗ್ಲಿ ಅಂತ ಅವನು ಚಿಂತೆ ಐತ್ರಿ. ಹಾ,
ಏ ಇಲ್ಲಿ ಒಗಿಲಕ್ ಬಂದಾರೆ ರೀ.
ಎಲ್ಲಿಗೆ ಬಿಟ್ನಿ?
ಒಗ್ಯಾನ ಹೋಗಿರ್ತ ನೋಡ್ರಿ.
ಯಾವ ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದು. ಈಗ ಎಷ್ಟು ತಿಕ್ ತಿಕ್ ಜಕ್ವನ ಹೋಗಾಗ ಒಂದ್ ಕಿಲೋ ಸಾಬೂನ್ ಪುಡಿ ಕೊಂಡು ಕೂಡ ಮತ್ತೆ
ಜಗ್ಗಿನ ಪುಳ್ಳನ್ನ ದೇವರನ್ನು ಕೂಡ ಸಂಧಿಗೊಮ್ಮೆ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ
ಗಂಡು ಮೆಟ್ಟಿದ ವಿಜಯಪುರ ಜಿಲ್ಲೆಯ ನೂತನ ದೇವರ ಹಿಪ್ಪರಗಿ ತಾಲೂಕಿನ
ಹೌದಪ್ಪ.
ಚಿಕ್ಕ ಹಳ್ಳಿ ಚೊಕ್ಕ ಹಳ್ಳಿ ಜಾಲವಾದ ಗ್ರಾಮದ ಆರಾಧ್ಯ ದೇವತೆ ಆಗಿರ್ತಕ್ಕಂಥ
ಯಾವ್ರಿಪ್ಪ ಇದು? ಯಾರಪ್ಪ ನಮ್ಮ ತಾಯಿ?
ಎಲ್ಲರಿಗೆ ಕಲ್ಯಾಣ ಮಾಡ್ತಕ್ಕಂಥ ಕಲ್ಯಾಣ ತಾಯಿ ಪವಿತ್ರ ಪಾದಕ್ಕೂ ಕೂಡ ನಮ್ಮ ನಿಮ್ಮ ಸಂಘದ ಪರವಾಗಿ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ ಈ ಮ್ಯಾಲಿನ ಆರಾಧ್ಯ ದೇವರಾಗಿರ್ತಕ್ಕಂಥ ತೊದಲಬಗಿ ಮಡ್ಡಿಸಿದ್ದೇಶ್ವರ ಮುತ್ತೂರವರ ಪಾದಕ್ಕೂ ಕೂಡ ಪಡಬಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದರು ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಾಮಠ ನೆರೆ ಹಳ್ಳಿಯಿಂದ ಬಂದಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೇಳಿ. ಯಾರಿಪ್ಪ ನನ್ನಪ್ಪ? ಹೌದು, ಬಡಮಟ್ಟು. ಹೌದು ಹೌದಪ್ಪ. ಹೇಳುತ್ತಾ ಹೇಳುತ್ತಾ ಏನ್ರಿ ಗೌಡ್ರ?
ಬಸವರಾಜ, ನಮ್ಮ ಜೊತೆಯೇ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಯಾರಿಪ್ಪ ಶ್ರೇಷ್ಠ ಕಲಾವಿದರು?
ಒಳ್ಳೆಯ ಉತ್ತರ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಪ್ರವಚನಕ್ಕೂ ಸಹಿ,
ಪ್ರವಚನಕ್ಕೂ ಸಹಿ
ಹಾಡೋದಕ್ಕೂ ಸಹಿ, ಮತ್ತ ಇಲ್ಲಿ ಮಂದ್ಯಾಗ ಕುಣಿಲಕ್ಕೂ ಸಹಿ.
ಸಹಿ, ಕ್ಯಾವು ಸಹಿ ಬಹು ಸಹಿ.
ಏನ್ ಒಳ್ಳೆಯ ನಮ್ಮ ನಿಮ್ಮ ಎಲ್ಲರ ಒಳ್ಳೆಯ ಪ್ರವಚನಗಾರರಾಗಿರ್ತಕ್ಕಂಥ ಮುರುಘಾನೂರ್ ಚಂದ್ರು ಸರ್ ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಆತ್ಮೀಯ ಬಂಧುಗಳೇ, ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಡ್ತಾವ.
ಹೌದು ಹೌದಿಪ್ಪ, ಹೌದು. ಏನಪ್ಪ? ಹೌದಪ್ಪ, ಹೌದು ಹೌದಿಪ್ಪ.
ಅಂತ ತಪ್ಪಂತಕ್ಕಂಥ ಬಾಜುಗತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕಂತ ಮತ್ತೊಮ್ಮೆ ದೈವಿಕ ವಂದನೆಗಳನ್ನು ಸಲ್ಲಿಸಿ, ಸಮಯ ಬಾಳ ಆಗ್ಯದ.
ಸಲ್ಲಿಸಿ. ಸಮಯ ಬಾಳ ಆಗ್ಯದ್ರಿಪ್ಪ.
ಸರ್ಜೋಡಿ ಸಕಲ ಮಾತಾಡ್ತೀವಿ, ಎಲ್ಲಾರು ಕೇಳಿರಿ.
ಏನ್ ಮಾತಾಡ್ಯಾರಿಪ್ಪ ಅವರು?
ಅವ್ರಂದ್ರು ಇನ್ನ ಕೆಬ್ಬಣ ಕಾದಿಲ್ಲತ್ತ,
ಕಬ್ನ ಕಾಸಾವ್ರ ಯಾವಾಗ ನೀವು ಇನ್ನ?
ಆ ಟೈಮ್ ಎಟ್ಟಾಗೈತಿ, ಚಾಲುವರೆ ಮಾಡಿರಿ.
ಹಾ, ನೀವ್ಯಾಕ?
ಬಂದ ಕೂಡಲೇ ಪರ್ಸನಲ್ ಕೇಳಬೇಕು, ವಿಷಯರ ಇಡಬೇಕು. ಮತ್ ಬಂದ ಕೂಡಲೇ ಕೇಪಣ ಕಾದಿಲ್ಲ ಕೇಪಣ ಕಾದಿಲ್ಲ ಅಂದ್ರೆ ಹೋಗಿ ನೀರಾಗಿಟ್ರೆ ಅದ್ಯಾಂಗ ಕಾಯ್ತೈತೆ? ಅದೇನ್ ಮಾತಾಡವ?
ಹಾ,
ಏಟಿನ ಮೇಲೆ ಏಟು, ಏಟಿನ ಮೇಲೆ ಹಾಕಿ ಬೆಂಕಿ ಆಗಿಟ್ರೆ ಇದು ತೊದರ ಬಗ್ಗೆ ಇದು ಕೆಬ್ಬಣ ಯಾವಾಗ ಕಾಯ್ತೈತಿ? ಬರೀ ಸುಮ್ಮನೆ ಮಾಡಿ ಕಾದಿಲ್ಲ ಅಂದ್ರೆ ಯಾವಾಗ ಕಾಯ್ತೈತ್ರಿ ಇದ?
ಇಲ್ಲೇ ಕೂತ್ ಏ
ಬರೇ ಕೆಬ್ಬಣ ಕಾದಿಲ್ಲತ್ತ.
ಇವ್ರ ಹೆಂಗ್ ಕೂತಾರ ನಾವು ಬಟ್ ಬುಟ್ಟ್ಯಾಗ ಜೋಕ್ ಮಾರ್ ಕೂತಂಗ. ಹ್ಮ್ ಹೌದ್.
ಇಲ್ಲ, ಯಾಕ ಮಾಸ್ತರ್ ಶಾನೆ ಶಾನೆ ಅನ್ನಂತೆ ಈ ಕಡೆ ಇತ್ತಿತ್ಲಾಗಿ ಬರಂತೆ ಯಾಕೆ ಅವನ್ ಮಾತಂದ್ ನೀವೆಲ್ಲಾರು ಕೇಳಿರಿ.
ಏನಂದ್ರಿಪ್ಪ?
ಏನಂದ್ರು ಮಳಿಗ್ರ ಅವ್ರು ಡಾಮ್ರಾಟ ಮಾಡೋರು ಹೆಂಗ್ ಕೂತಾರತ್ತ.
ಹ್ಮ್
ನೀ ಹೆಂಗ್ ಕೂತಿ ಹೇಳಪ್ಪ ನೋಡು, ನೀನೆ
ಇವ್ರು ಹಲ್ಗಿ ಮದಾರ್ಸಿ ಅವ್ರು ಇವ್ರು
ನೋಡಿ ಹಿಂಗ್ ಕುದಿರ್ತಾನ ನೋಡು, ಹಿಂಗ್ ಮಾಡ್ಬೇಡಿ, ಹಿಂಗ್ ಹಿಂಗ್ ಮಾಡ್ಕೊಂಡು ಅವ್ ಮಾಸ್ತರ ಬರ್ತಾನ.
ಹುತ್ತಾಗೇನೆ ಒಟ್ಟ ಇವ್ರು ನೋಡಿ.
ಅಲ್ಲ ವಿಚಾರ ಮಾಡ್ರಿ, ಏನ್ ಡಾಮ್ರಾಟ ಏನ್ ನಾವ್ ಮಾಡಿದಂಗ ಆತ ಅವ್ರು ಮಾಡಿದಂಗ ಆತ್ರಿ?
ಹೌದು. ಈ ನೀವು ಕೂತಾವ್ರೆಲ್ಲ ನೋಡ್ಯಾರಿ, ಯಾರು ಮಾಡಿದಂಗತ್ರಿ?
ಇಲ್ಲ, ಈ ಈ ಸರ್ ಚಂದ ಆಗಲ್ಲ, ನೀ ಮಾಡಿ ತೋರ್ಸ ಅವ್ರು ಮಾಡೋದು.
ನಾವ್ ಅಲ್ಪ ನಾಳೆ ಅವ್ರು ಊರ್ ಮಗಲಾಗದಾವ ಅಡ್ಕಿ.
ನಿಮ್ಮ ಸುಮ್ ಏ ನೀ ಅವ್ರ ಊರು ಬಾಜು ಅದ ತನಕ್ ಹೋಗ್ಬೇಡ, ಅವ್ರ ಊರಾಗ ಹಾಡಿ ಬರೋರ್ಕರ ನೀ ಅಂಜಲಕ್ ಹೋಗ್ಬೇಡ, ನೀ ತಲೆಯಾಗಿಟ್ಕೋ.
ಹೌದು, ನಾವ್ ಅಂದೊಂದ್ ದಿನ ಬರಲ್ಲ, ನೀವು ಹೋಗಿ ಬರ್ರಿ.
ಏ ಇವ್ ನೋಡ್ರಿ, ಗಟ್ಟಿ ಆದ್ರ ರೊಟ್ಟಿ ಮಾಡವ, ಅಳಕಾದ್ರ ಅಂಬ್ಲಿ ಮಾಡವ.
ಹೌದು
ಹಂಗಿಲ್ಲ. ಇವತ್ತಿನ ದಿವಸ ಕೆಬ್ಬಣ ಕಾಸು ಬೇಕಾಗ್ಯದ.
ಹೌದು, ಕಾಸ್ಬೇಕಲ್ರಿಪ್ಪ.
ನೀವೆಲ್ಲಾರು ಕೂಡಿಕೊಂಡು ಮುರುಘಾನೂರು ಚಂದ್ರು ಮಾಸ್ತರ್ ಹಿಡಿದ ಅಳಿಗಾರ್ ಸತ್ಯ ತಾಳಿ ಕೊಟ್ಟಂದ್ರ ಪರ್ಸನಲ್ ಕೇಳೋದಿಲ್ಲ ವಿಷಯ ಇಡದೈತಿ ಇವತ್ತಿನ ದಿವಸ.
ಹೌದು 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 ಹೌದ್ರಿಪ್ಪ ಹೌದು.
ಯಾಕ್ರಿ ಏನು ನೀವು ವಿಷಯ ಇಡತ್ತೀರೋ? ಈಗ ನೋಡಿ, ನಾಯಿ ಹೆಂಗ ಕೆಬ್ಬಣ ಕಾಸಿನ ಬಂದ ಕೂಡಲೇ ನೋಡ್ಬೇಕ್ರಿ ನೀವು.
ಏನ ಹ್ಞೂ
ಕೈಯಾಗ ತಾಳ ಹಿಡಿದ್ರೆ ಏನ್ ತಳಗ ಕುಂದಿರ್ತಾನೋ ನೆಲಕ್ ಹತ್ತಾನೋ ಇಲ್ಲ ಗೊತ್ತಿಲ್ಲ. ಹಿಂಗ ನಾ ಹೆಂಗ ಕೆಬ್ಬಣ ಕಾಸಲಕತ್ತಿಲ್ಲ, ಹಂಗ ಮುಂದಿನ ಸಂದಿಗೆ ತೊದಲವಾಗಿ ಕೆಬ್ಬಣ ಕಾಸಿದಿ ಬರಬರಿ ಉಳಿತೀರಿ.
ಹ್ಞೂ ಇಲ್ಲ, ಹೊಳ್ಳಿ ನಿಮ್ಮನ್ನ ಕಾಸ್ಬೇಕಾಕತ್ ನಾವು.
ಇಲ್ಲಿ ನೀವು ಎಲ್ಲಾರು ಕೂಡಿಕೊಂಡು ವಿಷಯ ಇಡ್ರಿ ಅಂದ್ರ ವಿಷಯ ಇಡ್ತೀವಿ, ಬ್ಯಾಡ ಪರ್ಸನೆ ಕೇಳಿದ್ರ ಪರ್ಸನೆ ಕೇಳ್ತೀನಿ. ಹೆಂಗ ಹೇಳ್ತೀರಿ ಹಂಗ?
ಇಲ್ಲ, ನಮ್ಮ ಕಮಿಟಿ ಅವ್ರಿಗೆ ಒಂದು ವಿನಂತಿ ಮಾಡ್ಕೊಂಡ್ ಕೇಳೋದಾದ್ರ ಸರ್, ಈ ಟೇಬಲ್ ಯಾರ್ದ್ರಿ?
ಆ
ಬಂದ್ರಿ ನಾವು ಟೇಬಲ್ ಕೊಟ್ಟವ್ರು.
ಯಾಕ ನಿನಗೆ ಚಿಂತೆ ಐತದಪ್ಪ?
ಆ ಟೇಬಲ್ ಯಾವಾಗ ಅವ್ರು ಹೆಣಕಿಟ್ಕೋತಾರ ಗೊತ್ತಾಗಲ್ಲ ನಿಮಗ. ಅದನ್ನ ಮೊದಲು ಟೇಬಲ್ ತಕೊಂಡ್ ಹೋಗ್ರಿ.
ನಿಂದು ಹೆಂಗೈತ್ರಿ?
ಹೌದು
ಇಲ್ಲ, ನೀವ್ ಹೆಂಗ ಏನು ವಿಷಯ ಇಡಂದ್ರೆ ಏನು ಪರ್ಸನೆ ಕೇಳೋ, ನೀವ್ ಹೆಂಗ ಹೇಳ್ತೀರಿ ಹಂಗ. ನಾವು ನಮ್ದು ಏನಿಲ್ಲ, ಏಕ ಮಾರ ದೋ ತುಕಡ ನಮ್ದು.
ಹೌದು, ದೋ ತುಕಡ ಕುಚ್ ಬಿ ನೈ, ಪಂಚಿಸ್ ತುಕಡ.
ಹಾ ಪ್ರಶ್ನೆ ಕೇಳಿದ್ರೆ ಒಟ್ಟು ಪ್ರಶ್ನೆ ಕೇಳಿದ್ರೆ ವಿಷಯದ ಏನು ಬೇಡ. ಒಟ್ಟು ಕಡ್ಡಿ ಕೊರೆದ್ರೆ ಪಟಕನ ಬೆಂಕಿನ ಹತ್ತಬೇಕು ಒಟ್ಟ.
ಹಾ
ಇಲ್ಲ ಅಂತ ಹೇಳೋದು,
ಎಳಿದಿಲ್ಲ ಮುಂದಕ ಅವಾಗೆ.
ಒಟ್ಟ ಸುಳ್ಳು ಹೇಳಂಗಿಲ್ಲ. ಬರ್ತಿದ್ರೆ ಬರ್ತದ ಅಂತ ಹೇಳೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳೋದು.
ಹೌದು
ಹಾ, ಇಲ್ಲಿ ಕ್ಯಾರ ತಲೆಯಾಗಿಟ್ಟುವರಿ. ನಿಮ್ಮ ಮಾಸ್ತರ್ ಬಹುಶಃ ಆ ಕಡೆ ಎಲ್ಲಿ ಊಟಕ್ಕೆ ಹೋಗ್ಯಾನೋ ರೆಸ್ಟ್ ಏನೋ ಗೊತ್ತಿಲ್ಲ. ಮಾಸ್ತರ ನೀ ತಲೆಯಾಗಿಟ್ಟುವ.
ಹಾಡ್ನ್ಯಾಗೆ ಪ್ರಶ್ನೆ ಮುಟ್ಟಬೇಕು.
ಹಾ, ಪ್ರಶ್ನೆ ಕೇಳ್ರಿ. ಕೈಲಾಸದಾಗ ಯೋಗಿನಾದ ಅಮೋಘ ಸಿದ್ಧ
ಕೈಲಾಸದಾಗ ಯೋಗಿನಾದ ಮೋಕ್ಷಿದ್ದ
ಸಾವಿರದ ಒಂದು ಹೂ ತಂದು ಗುರುವಿನ ಸೇವಾ ಮಾಡ್ತಿದ್ದ. ಅದನ್ನೆಲ್ಲ ಇತಿಹಾಸ ಹೇಳೋದು ಬೇಡ. ತನ್ನ ಶಿರ ಕತ್ತರಿಸಿ ಗುರುವಿನ ಪಾದಕ್ಕಿಟ್ಟ ಅವನ ಭಕ್ತಿಗೆ ಮೆಚ್ಚಿ ಮಳೆ ಕೀಲೆ ಬೆಲೆ ಕೀಲೆ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಲು ಹೋಮದ ಕಂಬಳಿ ನೇಮದ ಬೆತ್ತ ಮುಂದೆ ನಂದಿ ಹಿಂದೆ ತಂದಿ ಮಾಡ್ಕೊಂಡು ಮಾಯ ಮಕನಾಪುರಕ ಗುರುವಿನ ಉಂಟಾದ ಮೂರೂರು ಮುಂಗಡಿ ಮೇಲೆ ಯೋಗಿನಾದ ಅಮೋಘ ಸಿದ್ಧ ನೆಲೆಸ್ಯಾನ.
ಹೌದನ್ರಿಪ್ಪ?
ಖರೇ ಇಲ್ಲಿ ತಳಗಿನ ಪ್ರಶ್ನೆ ಕೇಳಂಗಿಲ್ಲ, ಮ್ಯಾಗಿಂದ ಕೇಳುದದ.
ಏನ್ರಿಪ್ಪ ಅದು?
ನಂದಿನ ಮುಂದೆ ಮಾಡ್ಕೊಂಡು ಬಂದಾನಂದ್ರ ನಂದಿಗೆ ಶೃಂಗಾರ ಮಾಡ್ಯಾರ.
ಹೌದಾ?
ಆ ನಂದಿ ಕೋಡಿಗೆ ಕೊಂಬರ್ಸ್ ಹಾಕಿದವ್ರು ಯಾರು? ದೂಲ ಹಾಕಿದವ್ರು ಯಾರು? ಬರಾಗ ಒಬ್ಬಕ್ಕೆ ಹೆಣ್ಣು ಮಗಳ ಆರ್ತಿ ಬೆಳಗ್ಯಾಳ. ಆ ಆರ್ತಿ ಬೆಳಗಿದಕ್ಕೆ ಈಗ ಸದ್ಯ ಹಾಕಿದ ಕೂಡಿ ಎಲ್ಲಿ ಉಳ್ದತ್ತಿ, ಯಾವಲ್ಲಿ ಉಳ್ದತ್ತಿ, ಈ ಸದ್ಯ ನೋಡಕ್ ಹೋದ್ರೆ ಸಿಗ್ತೈತಿ.
ಆ ಹೆಣ್ಣು ಮಗಳ ಹೆಸರೇನು? ಇಷ್ಟ ಪ್ರಶ್ನೆ. ಏನ್ ಏ- ಏನ್ ಹೇಳಿದ್ವಿ ಹೇಳಪ್ಪ?
ತಿಳಿತ ತಿಳಿತ ಇಲ್ಲ, ತಿಳಿದಿಲ್ಲ.
ಗೊತ್ತಿಲ್ಲ. ಕಲ್ಲಾರ ತೊಗೊಂಬರೋ.
ಮೊಬೈಲ್ ತಂತು ಮಕ್ಕಳು ಇನ್ನೇ ಮೇಲೆ ಇನ್ನೇ ಮೇಲೆ ಬರೆದುಕೊಳ್ಳಿ.
ಹಾ ಹೇಳ್ರಿ. ಇಲ್ಲಿ ಬುಕ್ಕಣ ಕೊಡ್ರಿ ಅವ್ರಿಗೆ.
ಏ ಮತ್ ಉತ್ತರ ಹೇಳಿದ್ರಂದ್ರ ಅವರು ಅದಕ್ಕ ಬರುವಾಗ ಒಬ್ಬ ಹೆಣ್ಣು ಮಗಳ ಆರ್ತಿ ಬೆಳಗ್ಯಾಳ. ಆ ಆರ್ತಿ ಬೆಳಗಿದಕ್ಕೆ ಇದು ಕೂಡಿ ಸದ್ಯ ಎಲ್ಲೈತಿ?
ಹೌದು ಹೌದು.
ಆ ಬರುವಂತ ಎತ್ತಿಗೆ ಕೊಂಬನ್ಸ ಮತ್ತು ಎತ್ತಿಗೆ ದೂಲ ಹಾಕ್ಯಾರ. ದೂಲ ಎಲ್ಲಿದಿಂದ ಬಂತು, ಕೊಂಬನ್ಸ ಎಲ್ಲಿದಿಂದ ಬಂತು
ಹೌದಿಪ್ಪ, ಹೌದು.
ಅಂತಕ್ಕಂಥದ್ದು ಒಂದು ಸಣ್ಣ ಪರ್ಸನ್.
ಮಾತಾ.
ಈಗ ಸಣ್ಣಂಗಿ ಕಾಶಿನಿ ನೆಟ್ಟಗದಕ್ಕ ಪಕ್ಕ ಬಡದ್ರಂದ್ರ ಅದು ನೆಟ್ಟ ಚೆನ್ನಾಗಿ ಆಯುಧ ಆಕೈತಿ.
ಹೌದು.
ಇದು ವಿಜಯದಶಮಿ ದಸರಾ ಹಬ್ಬ ಐತಿ ಇದು.
ಹೌದಿಪ್ಪ. ಹೌದಿಪ್ಪ, ಹೌದಾ.
ಎಲ್ಲ ಈಗ ನಾ ಇನ್ನೊಂದು ನನ್ನ ಕಾಶಿದ್ರೆ ಹೆಂಗದ ಸ್ವಾಮಾನ ತೆಗೆದು ಹೊರಗೆ ಗಂಡು ಸೂಟ್ ಮಾಡಿದ್ರ
ಗನ್ ಸೂಟ್ ಮಾಡಿರ ಗನ್ ಸೂಟ್ ಮಾಡ್ಬೇಕಾರಿ.
ಏ ನಿನಗ್ ಮಾತಾಡಕ್ ಬರ್ತೀವಿ, ಸುಮ್ಮ ಮಾತಾಡಿರ್ತೀವಿ, ಬರೀ ಹೂ ಅನ್ನೋದತ್ತ ಮಾಡಿ. ನೀ ಪಾಜಲ್ ಮಾತಾಡಕ್ ಹೋಗಿ ಅವ್ರ ಬಾಯಾಗ ಅದ್ರ ಯಾಕತ್ತಿ ಎತ್ತಿ ಕೊಡ್ಲಾಕತ್ತಿ ಮಗನ ನೀ ನೀ ಬರೀ ಹೂ ಅನ್ನೋದು ಅಷ್ಟೇ ತೆಗೆದ್ರೆ ನಿನ್ ಮತ್ತೊಂದೇನು ಮಾತಾಡಂಗಿಲ್ಲ.
ಆಯ್ತ. ಹ್ಮ್.
ಅದಕ್ಕೆ ಮುಂದಿನ ಸಂದಿಗೆ ಚಂದ್ರು ಮಾಸ್ತರ್ ಏನೇನು ಉತ್ತರ ಹೇಳ್ತಾನ ನೋಡುದದ.
ಹ್ಮ್.
ಬಾಳ ಶಾನೆ ಅದನ್ರಿ ಅವ.
ಹ್ಮ್.
ಹೆಂಗ್ ಶಾನೆ ಅದಾನಂತ ಕೇಳಿದ್ರ
ಹ್ಮ್.
ಬಸಣ್ಣ, ಹೆಂಗ ಶಾನೆ ಅದಾನಂತ ಕೇಳಿದ್ರ
ಹ್ಮ್.
ಹಾಡಿನ್ಯಾಗ ಹೆಚ್ಚಕ ಮಾಡಬಹುದು ಕರೆ.
ಹ್ಮ್.
ನೀ ಯಾಕೆ ಹಂಗ ಚಾಲು ಮಾಡಿದೆ?
ಹಾಡಿನಾಗ ಎತ್ಕೊಂಬ ಕರೆ ಮಾತಿನಾಗ ಸರ್ ಎಲ್ಲಿ ಒಳಗೆ ಬಿದ್ದಂದ್ರ ನಾ ಇವತ್ತು ಬಿಟ್ಟಪ್ಪಲ್ಲ ಬಸವಣ್ಣ.
ಹ್ಞೂ
ಏನ್ ಹೇಳಿನಿ?
ಹ್ಞೂ
ಏ ಏ ನಿನ್ಗೆ ಹೆಂಗ್ ತಿಳಿದಪ್ಪ ಹಂಗಾರೆ ಮಾತಾಡೋ ನೀನ್ ಏನ್ ಬಂದೆ?
ನನಗೆ ಯಾಕೆ ಹ್ಞೂ ಅನ್ನತ್ತಾರೆ ನೀವು?
ಅದಕ್ಕೆ ಮುಂದಿನ ಸಂಧಿಗೆ ಏನ್ ಹೇಳ್ತಾರೆ ನೋಡಲು.
ಹೌದು
ಒಂದು ನಾಲ್ಕು ನೋಡಿ ಕಲ್ಯಾಣ ತಾಯಿ ಬದ್ದಲ್ಲ, ಆ ತಾಯಿ ಬದ್ದಲ ಚರಿತ್ರೆ ಹಾಡುವಂತಿದೆ ನಮ್ಮ ಎಲ್ಲವನ್ನಾಗ ಮತ್ತು ನಮ್ಮ ಜಗ್ವಣ್ಣವ್ರಿಗೆ ಎಲ್ಲರಿಗೂ ಕೇಳಿದ್ವಿ.
ಹೌದಿಪ್ಪ, ಹೌದು
ಸ್ವಲ್ಪ ಮಟ್ಟಿಗೆ ತಾಯಿ ಇತಿಹಾಸ ನಮ್ಗೆ ಅಷ್ಟೊಂದ ಕಲೆಕ್ಷನ್ ಆಗ್ಲಿಲ್ಲ.
ಹೌದಿಪ್ಪ,
ಕಲೆಕ್ಷನ್ ಆಗಿತ್ತಂದ್ರೆ ಪಕ್ಕ ಇಲೆಕ್ಷನ್ ಮಾಡ್ತಿದ್ವಿ ಇವತ್ತ.
ಮಾಡ್ತಿದ್ವಿ ಕರೆ ಕ್ವಾರ್ಟರ್ ಕಡಿಮೆ ಬಿದ್ದಾವ.
ಏ ಎಲೆಕ್ಷನ್ ಅಂದ್ರೆ ಇಲೆಕ್ಷನ್ ನಿಂತಿರ್ಲಿಲ್ಲ.
ಹೌದು.
ಅಂದ್ರೆ ತಾಯಿ ಚರಿತ್ರೆ ನಮಗೆ ಅಷ್ಟೊಂದು ಸಿಗ್ಲಿಲ್ಲ.
ಹಾ ಹಾ
ಆ ತಾಯಿ ಬದ್ದಲ ಹಾಡ್ಲಕ್ಕ ಹೊಗಳಲಕ್ಕ ಆಕಿ ಅನ್ನ ತಿಂದವು.
ಹಾ ತಿಂದೇವಲ್ರಿಪ್ಪ.
ಒಂದು ನಾಲ್ಕು ನೋಡಿ ತಾಯಿ ಬದ್ದಲ ಹಾಡ ಹಾಡಿ ವಿಜಯದ ದಶಮಿ ಅದ ಇವತ್ತ.
ಹೌದಲ್ರಿಪ್ಪ.
ನಿಮ್ಮೆಲ್ಲರಿಗೂ ಮುತ್ತೂರು ಸಂಘದ ಪರವಾಗಿ, ಮುರುಘಾನೂರು ಸಂಘ, ಚಂದ್ರು ಮಾಸ್ತರ್ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ತಮ್ಮೆಲ್ಲರಿಗೂ ಶುಭಾಶಯಗಳು, ತಮ್ಮೆಲ್ಲರಿಗೂ ಶುಭಾಶಯಗಳು. ನಾವು ನೀವೆಲ್ಲ ಬಂಗಾರ ಸಿಂಗಾರ ಆಗಿ ಇರೋಣಂತಕ್ಕಂಥ ಮಾತನ್ನು ಹೇಳಿ ಕಲ್ಯಾಣ ತಾಯಿ ಬದ್ದಲ ಒಂದು ನಾಲ್ಕು ನೋಡಿ ಭಕ್ತಿ ಸ್ವರೂಪ ಹಾಡ ಹಾತು.
ಹೌದು
ದಯವಿಟ್ಟು ತಪ್ಪಾದ್ರೆ ಕ್ಷಮೆ ಇರಲಿ ಹಾಡಿನಲ್ಲಿ, ಯಾಕಂದ್ರೆ ಅಷ್ಟು ಚರಿತ್ರೆ ಸಿಕ್ಕಿರಂಗಿಲ್ಲ.
ಹೌದು
ಹೊಸ ಹಾಡ ತಪ್ಪಾದ ತಮ್ಮ ಮನೆ ಮಕ್ಕಳು ತಿಳ್ಕೊಬೇಕು ತಮ್ಮಲ್ಲಿ ವಿನಂತಿ ಕೇಳ್ಕೊಂಡು ತಾಯಿ ಬದಲ ಒಂದು ನಾಲ್ಕು ನೋಡಿ ಕ್ಯಾಲಿ ಹಾಡಿ ಅರವತ್ತು ಚಂದ್ರ ಮಾಸ್ತರ ಪಾಳೆ ಮುಂದಿನ ಸಂದಿಗೆ ಹೆಂಗ ಬರ್ತಾರ ಹಂಗ ಮತ್ತೆ ಸೈ.
ಓಕೆ.